ಗಾಂಜಾ ಅಮಲಿನಲ್ಲಿ ಯುವಕನ ಹತ್ಯೆ ಪ್ರಕರಣ ಆರೋಪಿಯ ಬಂಧನ ಎಸ್ಸಾ ಗಾಂಜಾ ಅಮಲಿನಲ್ಲಿ ಯುವಕನೋರ್ಥರನ್ನ ಬರ್ಬರ್ವಾಗಿ ಹತ್ಯೆ ಮಾಡಿ ಶವದ ಮುಂದೆಯೇ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಬಿಟ್ಟು ವಿಕೃತಿ ಬರೆದಿದ್ದ ಆರೋಪಿಯನ್ನ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ ಎಸ್ಸ ತಾಲೂಕು ದೊಡ್ಡ ಕಣಕಾಲು ಗ್ರಾಮದ ಆಟೋ ರಿಕ್ಷಾ ಚಾಲಕ ಇಪ್ಪತ್ತೊಂದು ವರ್ಷದ ಉಲ್ಲಾಸ ಕ್ಯಾಟಿ ಬಂದಿದ್ದ ಆರೋಪಿ ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜಿತಾ ಅವರು ಮಾತನಾಡಿ ಬಂಧಿತ ಆರೋಪಿ ಹಾಗೂ ಕೊಲೆಯಾದ ಯುವಕ ಹೂವಿನಹಳ್ಳಿ ಗ್ರಾಮದ ಇಪ್ಪತ್ತೊಂದು ವರ್ಷದ ಕೀರ್ತಿ ಇಬ್ಬರು ಆಟೋ ಚಾಲಕರಾಗಿದ್ದು ಸ್ನೇಹಿತರಾಗಿತ್ತು ನವೆಂಬರ್ ಎಂಟರಂದು ಸಂಜೆ ಕ್ಷುಲ್ಲಕ ಕಾರಣಕ್ಕೆ ಕೀರ್ತಿಯೊಂದಿಗೆ ಜಗಳ ತೆಗೆದು ಉಲ್ಲಾಸ್ ಹಾಗೂ ಇತರ ಆರೋಪಿಗಳು ಕೀರ್ತಿಯನ್ನ ಬರ್ಬರವಾಗಿ ಹತ್ಯೆ ಮಾಡಿ ಬಳಿಕ ಬಂಧಿತ ಆರೋಪಿ ಉಲ್ಲಾಸ್ ಶಬ್ದ ಮುಂದೆಯೇ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ದ ಎಂದು ಮಾಹಿತಿ ನೀಡಿದ್ದಾರೆ ನವೆಂಬರ್ ಒಂಬತ್ತರಿಂದು ಬೆಳಗ್ಗೆ ಮೃತ ಕೀರ್ತಿ ಸಹೋದರ ಕಿರಣ್ ಅವರು ಮೊಬೈಲ್ಗೆ ಬಂದ ವಿಡಿಯೋ ನೋಡಿ ಕೂಡಲೇ ಹಸನ ನಗರ ಪೊಲೀಸ್ ಠಾಣೆಗೆ ಹೋಗಿ ಮಾಹಿತಿಯನ್ನ ತಿಳಿಸಿದ್ದಾರೆ ಬಳಿಕ ನಗರ ಠಾಣೆ ಪೊಲೀಸ್ ಇನ್ಸ್ಪೆಕ್ಟರ್ ಪ್ರಿಯಾಂಕಾ ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ ಹರೀಶ್ ಸಿಬ್ಬಂದಿ ಲತೇಶ್ ಅವರೊಂದಿಗೆ ವಿಡಿಯೋದಲ್ಲಿದ್ದ ಜಾಗದ ಅಂದಾಜಿನಲ್ಲಿ ಚನ್ನಪಟ್ಟಣ ಮತ್ತು ಬಿಟ್ಟಗೌಡನಹಳ್ಳಿ ಜಂಕ್ಷನ್ ನಡುವಿನ ಪವನಪುತ್ರ ಕೋಳಿ ಫಾರ್ಮ್ ಹೆಂಬಾಗದ ಖಾಲಿ ಜಾಗದ ಮುಳ್ಳು ಮತ್ತು ಗಿಡಗಳ ನಡುವೆ ಹುಡುಕುತ್ತಾ ಬಂದಾಗ ಕೀರ್ತಿ ಶವ ಪತ್ತೆಯಾಗಿದೆ ಕೂಡಲೇ ಕಾರ್ಯಪ್ರವೃತ್ತರಾದ ಪೊಲೀಸ್ ಪ್ರಮುಖ ಆರೋಪಿ ಉಲ್ಲಾಸ್ನ ಬಂಧಿಸಿದ್ದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ತಲೆಮರೆಸಿಕೊಂಡಿರುವ ಆರೋಪಿಗಳ ಪತ್ತೆಗೆ ಬಲ ಬೀಸಲಾಗಿದೆ ಎಂದು ಹೇಳಿದ್ದಾರೆ ಒಂದು ಪ್ರಕರಣ ದಾಖಲ ಪಡಿಸಿರ್ತಾರೆ ಈ ಹಿನ್ನೆಲೆ ಏನಂತಂದ್ರೆ ಒಂಬತ್ತನೇ ತಾರೀಕು ಸುಮಾರು ಬೆಳಿಗ್ಗೆ ಎಂಟೂವರೆ ಸಮಯದಲ್ಲಿ ಅವ್ರ ಮೊಬೈಲ್ಗೆ ರಾಕೇಶ್ ಅವರು ಒಂದು ವಿಡಿಯೋ ಕಲಸಿರ್ತಾರೆ ಅದ್ರಲ್ಲಿ ಒಬ್ರು ನಾನು ಒಬ್ಬರು ಮರ್ಡ್ ಮಾಡಿದೀನಿ ಅಂತ ಒಂದು ವಿಡಿಯೋ ರಿಲೀಸ್ ಮಾಡಿದಾರೆ ಅದ್ ನೋಡುವಾಗ ಮರ್ಡ್ ಆಗಿರೋದು ಅವ್ರ ತಮ್ಮ ಅಂತ ಕೀರ್ತಿ ಅಂತ ಪ್ರಿಯಾದ ಗೊತ್ತಾಗುತ್ತೆ ಆ ವಿಡಿಯೋದಲ್ಲಿ ಆ ಇರೋರು ಉಲ್ಲಾಸ್ ಅಹ್ ಆಲೂರ್ ಸೇರ್ ಆಲೂರ್ ಸೇರಿದ ಉಲ್ಲಾಸ್ ಅಂತ ಅವ್ರಿಗೆ ಮಾಹಿತಿ ಗೊತ್ತಾಗುತ್ತೆ ಮತ್ತ್ ಆ ಹಿನ್ನೆಂಡಲ್ನಲ್ಲಿ ನಮ್ಮ ಲೋಕಲ್ ಪೊಲೀಸ್ ಸ್ಟೇಷನ್ ಗೆ ಒಂದು ಮಾಹಿತಿಯನ್ನು ಕೊಟ್ಟಿರ್ತಾರೆ ಅವಾಗ ನಮ್ಮ ಸಬ್ ಇನ್ಸ್ಪೆಕ್ಟರ್ ಮತ್ತು ಕಾನ್ಸ್ಟಬಲ್ಸ್ ಎಲ್ಲ ಸೇರಿ ಆ ಫಸ್ಟ್ ಸ್ಥಳಗಳನ್ನ ಹುಡುಕ್ತಾರೆ ಬಿಕೋಸ್ ಆ ವಿಡಿಯೋದಲ್ಲಿ ಎಲ್ಲಿ ಅಂತ ಅವ್ರ ಸ್ಪೆಷನ್ ಸಿಗ್ ಸಿಕ್ಕಿರ್ಕಿಲ್ಲ ಅದಾದ್ಮೇಲೆ ಇರುವ ಗುಪ್ತ ಮಾಹಿತಿ ಮೇಲೆ ಮತ್ತೆ ಪ್ರಿಯಾದವ್ರು ಏನು ನಮ್ಗೆ ಕೆಲವು ಇಬ್ಬ ಡಿಟೈಲ್ಸ್ ಕೊಡ್ತಾರೋ ಅದ್ರ ಮೇಲೆ ನಾವು ಹುಡ್ಕೊಂಡು ಹೋಗುವಾಗ ಚನ್ನಪಟ್ಟಣ ಮತ್ತೆ ಬಿಟ್ಕೋರ್ ನಲ್ಲಿ ಸರ್ಕಲ್ ಮಧ್ಯದಲ್ಲಿ ಇರುವ ಒಂದು ಮುನ್ನೂರ್ ಮೀಟರ್ ಒಳಗಡೆ ಇರುವ ಒಂದು ಖಾಲಿ ಓಪನ್ ಫೀಲ್ಡ್ ಅಲ್ಲಿ ಒಬ್ರು ಬಾಡಿಯನ್ನು ಶವನ ಬಿದ್ದಿರುತ್ತೆ ಅದ್ರ ಮೇಲೆ ಒಂದು ಅದು ಐಎನ್ಫೈ ಮಾಡ್ತಾರ ಕಿರಣ್ ಅದು ಅವ್ರ ತಮ್ಮ ಕೀರ್ತಿ ಅಂತ ಐ ಮಾಡ್ತಾರೆ ಅದ್ರ ಮೇಲೆ ಎಫ್ಐಆರ್ ದಾಖಲಾಗಿದೆ ನಾವೀಗ ತನಿಖೆಯನ್ನು ಮುಂದುವರಿಸುವ ಸಮಯದಲ್ಲಿ ನಮ್ ಕಂಡ್ ಬಂದಿರೋದು ಏನು ಉಲ್ಲಾಸ್ ಇದ್ ಕೋರ್ ಕಂಪ್ಲೇಂಟ್ ಉಲ್ಲಾಸ್ ಮತ್ತೆ ಇಬ್ರು ಮೂರು ಜನ ಏನಾದರು ಅವರು ಕೀರ್ತಿಯನ್ನು ಒಂದು ಎಂಟನೇ ತಾರೀಕು ಸಾಯಂಕಾಲ ಮೂರುವರೆ ಸಮಯದಿಂದ ಸುಮಾರು ನಾಲ್ಕೂವರೆ ಸಮಯ ಸಮಯದ ಒಳಗಡೆ ಕೊಳೆ ಮಾಡಿರ್ತಾರೆ ಅಂತ ನಮ್ಗೆ ಈಗ ಮಾಹಿತಿಯನ್ನು ಬಂದಿದೆ ಇದು ಹಿನ್ನೆಲೆ ಏನಂತಂದ್ರೆ ಏಳನೇ ತಾರೀಕು ಸಾಯಂಕಾಲ ಆ ಫ್ರೆಂಡ್ಸ್ ಒಂದ್ ಕಡೆ ಸೇರಿರ್ತಾರೆ ಅವಾಗ ಫ್ರೆಂಡ್ಸ್ ಮಂದಿ ಗಲಾಟೆ ಆಗುತ್ತೆ ಏನು ಅಕ್ಕಿ ಅದು ಉಲ್ಲಾಸ ಅವರೆಲ್ಲ ಫ್ರೆಂಡ್ಸ್ ಬಿಡಿಸಿರ್ತಾರೆ ಮತ್ತೆ ಮಾರ್ನೇ ದಿನ ಎಂಟನೇ ತಾರೀಕು ಯಾವತ್ತು ಕೊಲೆ ಆಗಿರ್ತೋ ಅವತ್ತು ಸಹ ಅವರು ಫ್ರೆಂಡ್ಸ್ ಮತ್ತೆ ಇಬ್ರು ಕರೆದು ಇದ್ರ ಬಗ್ಗೆ ಮಾತಾಡೋದ ಕರೆದಿರ್ತಾರೆ ಅವಾಗ ಆ ಸಮಯದಲ್ಲಿ ಏನು ಡಿಸೀಸ್ಡ್ ಕೀರ್ತಿ ಇರ್ತಾರ ಅದ್ರ ಸ್ಥಳದ ಇರ್ತಾರ ಆ ಸಮಯದಲ್ಲಿ ಕೀರ್ತಿ ಮತ್ತು ಏನು ಅಕ್ಕಿ ಅದು ಉಲ್ಲಾಸ ಉಳ್ಳಲ್ಲಿ ಏನು ಇರ್ತಾರೋ ಅವ್ರಿಗೆ ಉಲ್ಲಾಸ ಮತ್ತೆ ಕೀರ್ತಿಗೆ ಭಾಗವಾಗದಾಗುತ್ತೆ ಅದನ ಮೇಲೆ ಕೀರ್ತಿ ಬಂದು ಉಲ್ಲಾಸ ಅವರಿಗೆ ಅಸాల్ಟ್ ಮಾಡಿರ್ತಾರೆ ಅದು ಗೇಶನ್ ಇಟ್ಕೊಂಡು ಉಲ್ಲಾಸ ಮತ್ತೆ ಟೀ ಕೀರ್ತಿಯನ್ನು ಕರ್ಕೊಂಡು ಹೋಗಿ ಕಲ್ಲು ಹಾಕಿ ಎಡೆ ಮತ್ತು ಗದ್ದೆ ಮೇಲೆ ಚಿನೇರಿಯಾ ಮತ್ತು ಬೆರಲ್ ಮೇಲೆ ಕಲ್ಲು ಹಾಕಿ ಸಾಯಿಸುತ್ತರ ಅಂತ ನಮ್ದು ತನಿಖೆ ಇಲ್ಲಿ ಕನ್ ಬಂದಿದೆ ಅದಕ್ಕೆ ನಾವೀಗ ಮಾಡ್ತಾನೆ ಇದೆ ಅ ಒಬ್ರು ಆರೋಪಿ ಆರ ಪ್ರಮುಖ ಆರೋಪಿಯಾದ ಉಲ್ಲಾಸ್ ಅವರು ಈಗ ನಾವು ದಸ್ತಗಿರಿ ಮಾಡಿ ತನಿಖೆಯನ್ನು ಮುಂದುವರಿಸಿದ್ವಿ ಇದ್ರಲ್ಲಿ ಇನ್ನು ಇಬ್ರು ಕಂಪ್ಲೇನ್ ಕೊಟ್ಟಿದಾರೋ ಬರೀ ಅವರಿಬ್ರು ಪಾತ್ರ ಇದೆಯಾ ಇಲ್ಲ ಹೆಚ್ಚಿನ ಜನ ಪಾತ್ರಗಳಾದ ನಾವು ತನಿಖೆಯನ್ನು ಮಾಡ್ತಾ ಇದ್ವಿ ಈಗ ಕೆಲವೊಂದು ತಂಡ ರಚನೆ ಮಾಡಿ ಉಳಿದ ಆರೋಪಿ ಏನು ಎಫ್ಐ ಕೊಟ್ಟಿದ್ದಾರೆ ಅವ್ರ ಮೇಲೆ ತನಿಖೆ ಮಾಡಕ್ಕೆ ಮತ್ತೆ ಅವ್ರನ್ನ ದಸ್ತಗಿರಿ ಮಾಡಕ್ಕೆ ಸಹ ನಾವು ವ್ಯವಸ್ಥೆಯನ್ನು ಮಾಡ್ತೀವಿ ಈ ತರದ ಚರ್ಚೆಗಳು ಶುರುವಾಗಿದೆ ಗಾಂಜಾ ಸೇವೆ ಮಾಡಿ ಮಾಡಿದ ಬಗ್ಗೆ ನಮ್ಗೇನು ಸ್ಪಷ್ಟತೆ ಇದೆ there is no confirmed medical records to prove the same we are subjecting all the accused to medical examination but sadyake avu sevane madidara bage namge spashta kare ganja sevane madara bage namge spashta kare we are investigating it we are subjecting the all the accused medical examination adu danike aadmele namu gothadu kiti yenu डिसीज़ इधर आउट ऑटो ड्राइवर मतलब एक्यूज़ चेन इधर आउट ऑटो ड्राइवर मतलब ಇವರು ಏನು ಅಕ್ಯೂಸ್ಡ್ ಮತ್ತು ವಿಕ್ಟಿಮ್ ಏನಿದ ಇವ್ರಿಗೆ ಇಬ್ರು ಸಹ ಒಂದು ಎರಡು ಮೂರು ವರ್ಷದ ಪರಿಚಯನೇ ಯಾರು ಪರಿಚಯ ಇಲ್ದವ್ರು ಇರ್ಲಿಲ್ಲ ಅಲ್ಲಿಗೆ ಆ ಇದು ಪರಿಚಯ ಇದ್ದವ್ರನ್ನೇ ಜೊತೆಗೆ ಇದ್ದವ್ರನ್ನೇ ಅವ್ರಿಗೆ ವಾಗ್ವಾದದಲ್ಲಿ ಅದೇನು ಏನು ವಿಕ್ಟಿಮ್ ಆದ ಕೀರ್ತಿಗೆ ವಿಕ್ಟಿಮ್ ಕೀರ್ತಿ ಅಕ್ಯೂಸ್ಡ್ ಉಲ್ಲಾಸ್ ಏನು ಎಂಟನೇ ತಾರೀಕು ಮಧ್ಯಾಹ್ನ ಅಹ್ ಕೆನ್ನೆಯಲ್ಲಿ ಹೊಡೆದಿದ್ದಾರೆ ಅಂತ ಹೇಳಿದ್ದಾರೆ ಅದು ಹೊಡೆದಿದ್ದಾರು ಅದನ್ನು ದ್ವೇಷ ಇಟ್ಕೊಂಡು ಅವ್ರು ಮಾಡಿದಾರೆ ಅಂತ ನಮ್ಗೆ ಸದ್ಯಕ್ಕೆ ತಾನೇ ತನಿಖೆಯಲ್ಲಿ ಕಂಡು ಬರ್ತಾರೆ ಆ ಈಗ ವಿಕ್ಟಿಮ್

ಹನ್ನೊಂದು ಒಂಬತ್ತುವರೆ ಹತ್ತು ಗಂಟೆ ಸಮಯದಲ್ಲಿ ಅವ್ರ ಫ್ಯಾಮಿಲಿ ಅದೇ ಅದೇ ಟೈಮ್ ಅಲ್ಲಿ ಮಾಹಿತಿ ಬಂದಿದೆ ಅದಾದ್ಮೇಲೆ ಮಾಡಕ್ಕೆ ಏನು ಪ್ರಯತ್ನ ಸಹ ಜೊತೆಗೆ ವಿಡಿಯೋ ಯಾವಾಗ ಮಾಡ್ತಾರ ನಾವು ತನಿಖೆ ಮಾಡ್ತಾರೆ ಬಟ್ ನಮ್ಗೆ ಇರುವ ಮಾಹಿತಿ ಬಗ್ಗೆ ಎಂಟನೇ ತಾರೀಕಿನ ಮಾಡ್ ಆಗಿದೆ ಅವತ್ತಿನೇ ವಿಡಿಯೋ ಮಾಡಿದ್ದಾರೆ ಬಟ್ ಬಿಟ್ಟಿದ್ರು ಸ್ವಲ್ಪ ಬೇಗ ಬಗ್ಗೆ ಹೋಗಿ ನಾವು ಅದನ್ನು ನಾವು ಕೆಲವೊಂದು ಟೆಕ್ನಿಕಲ್ ಇನ್ವೆಸ್ಟಿಗೇಷನ್ ಮಾಡಬೇಕಾಗುತ್ತೆ ರಿಗಾರ್ಡಿಂಗ್ ಟ್ರಾನ್ಸ್ಫರ್ ಆಫ್ ಡೇಟಾ ಫ್ರಮ್ ಒನ್ ಫೋರ್ ಟು ಅದರ್ ಸೊ ಅದನ್ನ ನಾವು ಫಸ್ಟ್ ಜೊತೆ ನಮ್ಗೆ ಸಿಗೋದು ಆಫ್ಟರ್ ಫುಲ್ ಟೆಕ್ನಿಕಲ್ ಇನ್ವೆಸ್ಟಿಗೇಷನ್ ಪ್ರಯತ್ನ ಪಡ್ತಾ ಇದ್ವಿ ಈಗ ಸತ್ಯಕ್ಕೆ ಅವ್ರ ಪ್ರಿಯದಲ್ಲಿ ನಾವು ಹೇಳ್ತಿ ಹೇಳಿದ್ವಿ ಕೆಲವೊಬ್ಬರಿಗೆ ಕಾಲ್ ಮಾಡಿದ್ದಾರೆ ಘಟನೆ ಆದ್ಮೇಲೆ ಕಾಲ್ ಮಾಡಿದಾರೆ ಮತ್ತ ಏನಾಗಿದೆ ಏನಾಗಿದೆ ಅಂತ ಕೇಳುವಾಗ ಅದನ್ನು ಹೇಳಕ್ಕೆ ಮಾಡಿದಾರ ಅಂತ ಅವ್ರು ಸ್ಪಷ್ಟಿಸಿ ಹೇಳ್ತಾ ಇನ್ನು ಕೆಲವೊಬ್ರು ಆರೋಪಿ ಸಹ ಸ್ಥಳೀಯರೋದ್ರಿಂದ ತನಿಖೆಯನ್ನು ಮಾಡಿ ಇನ್ನು ಅಲ್ಲಿ ಅಕ್ಕಪಕ್ಕ ನಾವು ತನಿಖೆ ಮಾಡಕ್ಕೆ ಇನ್ನು ನಾವು ಮಾಡ್ತಾರೆ ಉಲ್ಲಾಸ್ ಮೇಲೆ ಜುಬಿನಲ್ ಇದ್ದಾರೆ ಸುಮಾರು ನಾಲ್ಕೈದು ವರ್ಷ ಹಿಂದೆ ಜುಬಿನಲ್ ಇರುವಾಗ ಕೇಸ್ ಇದ್ದಾರೆ ಅದನ್ನು ಖುಲಾಸೆ ಆಗಿದೆ ಕೋರ್ಟ್ ಅಲ್ಲಿ ಅದ ಬಿಟ್ರೆ ಅಹ್ ಯಾವ್ದು ಆರೋಪಿ ಮೇಲೆ ಸದ್ಯ ಇರುವ ಆರೋಪಿ ಮೇಲೆ ಯಾವ್ದು ಹಿಂದೆ ಯಾವ್ದು ಕೇಸ್ ಇರಲಿಲ್ಲ ಅಲ್ಲಿ ಅದು ಒಂದು ಈಗ ತನಿಖೆ ಇವರು ಇಬ್ರು ಜೊತೆಗೆ ಇದ್ದವ್ರನ್ನೇ ಜೊತೆಗೆ ಬೆಳೆದಿರೋದನ್ನೇ ಸುಮಾರು ಎರಡು ವರ್ಷದಿಂದ ಮೂರು ವರ್ಷ ಕಾಲ ಅವ್ರಿಬ್ರಿಗೂ ಗೊತ್ತಿರೋದನ್ನೇ ಆ ಸೊ ಇದು ಕಾರಣ ನಮ್ಗೆ ಸದ್ಯ ಇರೋದು ಅವ್ರೇನು ಅವ್ರಿಬ್ರು ಮನಸ್ಸಲ್ಲಿ ಅವ್ರಿಬ್ರು ಮಧ್ಯದಲ್ಲಿ ಏನು ಅವತ್ತೊಂದು ದಿನ ಗಲಾಟೆ ಆಯ್ತು ಅದನ್ ಮೇ ಹಿನ್ನೆಲೆಯಲ್ಲಿ ಆಗಿದೆ ಬಿಟ್ರೆ ಬೇರೆ ಏನು ತನಿಖೆ ಸದ್ಯಕ್ಕೆ ಕಂಡು ಬರ್ತಲ್ಲ ಆದ್ರೂ ವಿ ಆಲ್ಸೋ ವಾಂಟ್ ಟು ಇನ್ವೆಸ್ಟಿಗೇಟ್ ಬೇರೆ ವ್ಯವಹಾರ ಇತ್ತಾ ಅವ್ರ ಮಧ್ಯದಲ್ಲಿ ಬೇರೆ ದುಡ್ಡಿನ ವ್ಯವಹಾರ ಇತ್ತಾ ಇಲ್ಲ ಬೇರೆ ಏನಾದ್ರು ಕಾರಣಕ್ಕೋಸ್ಕರ ಅವ್ರಿಗೆ ಅವ್ರ ಇಬ್ರು ಮಧ್ಯದಲ್ಲಿ ಬೈ ಮಾಡಿಸ್ ಬಂದ ಅನ್ನೋದು ನಾವು ತನಿಖೆ ಮಾಡ್ತೀವಿ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ ನಾವು ಲೆಟರ್ ಬರಿತೀವಿ ಇಲ್ಲಿ ನಮ್ ಕಡೆನೂ ಸಹ ನಾವು ಅದ್ರ ಬಗ್ಗೆ ನಾವು ಹಲವಾರು ರೇಂಜ್ ಮಾಡಿ ಎಫ್ಐಆರ್ ಮಾಡಿಸ್ತೀವಿ